ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನಲ್ಲಿ ಕೊಟ್ಟಲಗಿ ಏತ ನೀರಾವರಿ ಯೋಜನೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಶಂಕುಸ್ಥಾಪನೆ ನೆರವೇರಿಸಿದರು. ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ಸಚಿವರಾದ ಸತೀಶ್ ಜಾರಕಿಹೊಳಿ, ಲಕ್ಷ್ಮೀ ಹೆಬ್ಬಾಳ್ಕರ್, ಎಂ.ಬಿ.ಪಾಟೀಲ್, ಶಾಸಕರಾದ ಲಕ್ಷ್ಮಣ ಸವದಿ, ಮಹೇಂದ್ರ ತಮ್ಮಣ್ಣನವರ್, ಅಶೋಕ್ ಎಂ. ಪಟ್ಟಣ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಬಳಿಕ ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿ ಒಂದು ಸಾವಿರದ ಐನೂರು ಕೋಟಿ ರೂಪಾಯಿ ವೆಚ್ಚದ ಬೃಹತ್ ಏತ ನೀರಾವರಿ ಯೋಜನೆಯನ್ನು ಅನುಷ್ಠಾನಗೊಳಿಸುವ ಮೂಲಕ ಕೊಟ್ಟ ಭರವಸೆ ಈಡೇರಿಸಿದ್ದೇವೆ.
ಕೆರೆಗಳೆಲ್ಲ ಒಣಗೋಗಿದ್ದು,
ಯೋಜನೆಯ ಜಾರಿಯಲ್ಲಿ ಶಾಸಕ ಲಕ್ಷ್ಮಣ ಸವದಿ ಅವರ ಪಾತ್ರ ಪ್ರಮುಖವಾಗಿದೆ ಎಂದರು.
ಕೆರೆಗಳ ಜಿಲ್ಲೆ ಕೋಲಾರ, ಚಿಕ್ಕಬಳ್ಳಾಪುರದಲ್ಲೂ ಅದೇ ಆಗ್ತದೆ, ನೆಲಮಂಗಲದಲ್ಲೂ ಕೂಡ ಆಗ್ತಾ ಇದೆ.
ನಾಡಿನ ಬಡವರು, ಮಧ್ಯಮ ವರ್ಗದವರು ಕೊಳ್ಳುವ ಶಕ್ತಿಯನ್ನು ಹೆಚ್ಚಿಸಲಾಗಿದೆ. ಪಂಚಖಾತರಿ ಯೋಜನೆಗಳ ಮೂಲಕ ನಾಲ್ಕೂವರೆ ಕೋಟಿ ಜನರಿಗೆ ಸೌಲಭ್ಯಗಳನ್ನು ತಲುಪಿಸಲಾಗುತ್ತಿದೆ ಎಂದು ಹೇಳಿದರು.
ಎಲ್ಲ ಸುಮಾರು ನಾಲ್ಕು ಸಾವಿರ ಕೋಟಿ ರೂಪಾಯಿಗಳನ್ನ ಸರ್ಕಾರ ಖರ್ಚು ಮಾಡಿದೆ. ಹಿಂದೆ ಇದ್ದಾಗ ನಾನು ಇವೆಲ್ಲ ಮಾಡದ್ದು, ಈಗ ಮೊನ್ನೆ ನೆಲಮಂಗಲ ಮಾಡದ್ದು. ಸೊ ಇಲ್ಲೂ ಕೂಡ ನೀರಾವರಿಗೆ ಹೆಚ್ಚು ಒತ್ತು ಕೊಡ್ತಕ್ಕಂಥ ಕೆಲಸವನ್ನ ಕಾಂಗ್ರೆಸ್ ಸರ್ಕಾರ ಮಾಡ್ತದೆ. ನಾವು ಎರಡ್ ಸಾವಿರದ ಹದಿಮೂರಕ್ಕಿಂತ ಹಿಂದೆ ಪಾದಯಾತ್ರೆಯನ್ನು ಮಾಡಿದ್ದು, ನೀರಾವರಿಗೆ ಆದ್ಯತೆಯನ್ನು ಕೊಡ್ತೇವೆ, ನೀರಾವರಿಗೆ ಪ್ರತಿ ವರ್ಷ ಪ್ರತಿ ವರ್ಷ ಹತ್ತು ಸಾವಿರ ಕೋಟಿ ರೂಪಾಯಿಗಳನ್ನ ಖರ್ಚು ಮಾಡ್ತೇವೆ ಅಂತೇಳಿ ಜನರ ಜನತೆ ಮುಂದೆ ಮಾತು ಕೊಟ್ಟಿದ್ದು. ಕೊಟ್ಟ ಮಾತಿನಂತೆ ನಡ್ಕಬೇಕು ಅಂತೇಳಿ ನಾವು ಅಧಿಕಾರಕ್ಕೆ ಬಂದ ಮೇಲೆ ಐದು ವರ್ಷದಲ್ಲಿ ಎಂ ಬಿ ಪಾಟೀಲರು ನೀರಾವರಿ ಮಂತ್ರಿ ಆಗಿರುವಾಗ ಐವತ್ತಾರು ಸಾವಿರ ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡೋದು. ಈಗಲೂ ಕೂಡ ಖರ್ಚು ಮಾಡ್ತಾ ಇದ್ದೀವಿ. ಈಗ ಅಪ್ಪರ್ ಕೃಷ್ಣ ಇರ್ಬೋದು, ಮಹದಾಯಿ ಯೋಜನೆ ಇರ್ಬೋದು, ಮೇಕೆದಾಟು ಯೋಜನೆ ಇರ್ಬೋದು, ಅಪ್ಪರ್ ಭದ್ರಾ ಪ್ರಾಜೆಕ್ಟ್ ಇರ್ಬೋದು, ಇವೆಲ್ಲವೂ ಕೂಡ ಪೆಂಡಿಂಗ್ ಪ್ರಾಜೆಕ್ಟ್ಗಳು. ಅಪ್ಪರ್ ಕೃಷ್ಣ ಮಾಡಿ ನಾವು ಉತ್ತರ ಕರ್ನಾಟಕದ ಜನರಿಗೆ, ಬಿಜಾಪುರ, ಬಾಗಲಕೋಟೆ, ಗುಲ್ಬರ್ಗ, ರಾಯಚೂರು ಈ ಭಾಗದ ಜನರಿಗೆ ನೀರು ಕೊಡಬೇಕು ಅಂತ ಹೇಳಿದ್ರೆ ಇವತ್ತಿನವರೆಗೆ ಹತ್ತು ವರ್ಷಗಳಾದರೂ ಕೂಡ ನೋಟಿಫಿಕೇಶನ್ ಮಾಡಲಿಲ್ಲ.
ಡಿಕೆ ಶಿವಕುಮಾರ್, ಅಮಾಜೇಶ್ವರಿ ಏತ ನೀರಾವರಿ ಯೋಜನೆಯಿಂದ ಈ ಭಾಗದ ಜನರ ಬದುಕು ಹಸನಾಗಲಿದೆ.
ಸಾವಿರದ ಆರುನೂರು ಐನೂರು
ರಾಜ್ಯ ಸರ್ಕಾರ ಪಂಚಖಾತರಿ ಯೋಜನೆಗಳಿಂದ ಐದು ವರ್ಷಕ್ಕೆ ಪ್ರತಿಯೊಬ್ಬ ಫಲಾನುಭವಿಗೂ ನಾಲ್ಕು ಲಕ್ಷ ರೂಪಾಯಿವರೆಗೂ ಆರ್ಥಿಕ ನೆರವು ನೀಡಲಿದೆ ಎಂದು ಹೇಳಿದರು.
ಈಗಾಗಲೇ ಟೆಂಡರ್ ಅಪ್ರೂವಲ್ ಈ ಭಾಗದಲ್ಲೇ ಮೂರು ಸಾವಿರದ ಏಳ್ನೂರ ಎಂಬತ್ತಾರು ಕೋಟಿ ರೂಪಾಯಿ ಆಗಿದೆ. ಇನ್ನು ಮಿಕ್ಕಿದ್ದು ಟೆಂಡರ್ ಕರಿಬೇಕಾಗಿದ್ದು ಟೆಂಡರ್ ಫೇಸ್ದಲ್ಲಿ ಈ ಕೆ ಎನ್ ಎಲ್ ಅಲ್ಲಿ ಇನ್ನ ಮೂರು ಸಾವಿರದ ಎಂಟುನೂರ ಮೂವತ್ತೆಂಟು ಕೋಟಿ ಆಗ್ಬೇಕು. ಒಟ್ಟು ಏಳು ಸಾವಿರದ ಆರುನೂರು ಕೋಟಿ.